ರಾಯಬಾಗ ತಾಲೂಕು ಪೂರ್ವ ಭಾಗದ ಕಡೆ ಗ್ರಾಮವೇ ಪಾಲಬಾವಿ. ಕಳೆದ 4 ದಶಕಗಳಿಂದ ಗ್ರಾಮದ ವಾರ್ಡ್ ನಂಬರ್ 3ರಲ್ಲಿ ಭೂಮಿಯ ಸರ್ವೆ ಮಾಡುವ ಕೆಲಸವೂ ಕೂಡ ನೆನೆಗುದಿಗೆ ಬಿದ್ದಿರುವ ಕಾರಣ ತಹಶೀಲ್ದಾರ್ ಸಮ್ಮುಖದಲ್ಲಿ ಸರ್ವೆ ಕಾರ್ಯ ಮಾಡಿಸಿ ಸಾರ್ವಜನಿಕರು ಹಾಗೂ ದಲಿತ ಸಮುದಾಯ ಹಾಗೂ ವಾರ್ಡ್ ನಿವಾಸಿಗಳು ತಹಶೀಲ್ದಾರಲ್ಲಿ ಮನವಿ ಮಾಡುತ್ತಾ ಬಂದಿರ್ತಾರೆ. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಅವರ ಸಮ್ಮುಖದಲ್ಲಿ ತಹಶೀಲ್ದಾರ್ ಸುರೇಶ್ ಮುಂಚೆ ಅವರಿಗೆ ರಾಯಬಾಗ ಪಿಡಬ್ಲ್ಯೂಡಿ ಆಫೀಸ್ನಲ್ಲಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ತಹಶೀಲ್ದಾರ್ ಅವರಿಗೆ ಆದೇಶ ಮಾಡಿದ್ದು, ತಾವು ಪಾಲಬಾವಿ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುವಂತೆ ಸಲಹೆ ನೀಡಿದರು. ತಹಶೀಲ್ದಾರ್ ಸುರೇಶ್ ಮುಂಜೆ ಹಾಗೂ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದರಗಿ ಅವರು ಪಾಲಬಾವಿ ಗ್ರಾಮಕ್ಕೆ ಭೇಟಿ ನೀಡದೇ ಇರುವುದು ಗ್ರಾಮದ ವಾರ್ಡ್ ನಂಬರ್ 3ರ ಸಾರ್ವಜನಿಕರ ಹಾಗೂ ದಲಿತ ಸಮುದಾಯದವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಪಾಲಬಾವಿ ಗ್ರಾಮದ ಸರ್ವೆ ನಂಬರ್ 227/2ರಲ್ಲಿ 1 ಎಕರೆ 9 ಗುಂಟೆ ಜಮೀನು ಬಿಡಿಒ ರಾಯಬಾಗ ಅವರ ಹೆಸರಿನಲ್ಲಿ ಇದ್ದು ಹಾಗೂ 228/1+2A 1 ಎಕರೆ 38 ಗುಂಟೆಯ ಮಂಡಲ ಪಂಚಾಯತ್ ಹಂತಿಗುಂದ ಹೆಸರಿನಲ್ಲಿ ಇದ್ದು ಅದು ಕೂಡ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅವರ ಹೆಸರು ಮೇಲೆಯೇ ಇದೆ. ಕಳೆದ 40 ವರ್ಷಗಳ ಹಿಂದೆ ನಮ್ಮ ಪಾಲಬಾವಿ ಗ್ರಾಮದ ಹಿರಿಯರು ದಾನದ ರೂಪದಲ್ಲಿ ಕೊಟ್ಟಿರುವ ಈ ಎರಡು ಕಡೆಯ ಜಮೀನನ್ನ ಸರ್ವೆ ನಂಬರ್ನಲ್ಲಿನ ಒಟ್ಟು 3 ಎಕರೆ 7 ಗುಂಟೆ ಜಮೀನು ತಾಲೂಕು ಪಂಚಾಯಿತಿ ಇಲಾಖೆ ಹೆಸರಲ್ಲಿ ಇದೆ. ಪಾಲಬಾವಿ ಗ್ರಾಮದ ಪಂಚಾಯತ್ ಅಧಿಕಾರಿಗಳು ಆದೇಶದಂತೆ ಚುನಾಯಿತ ಜನಪ್ರತಿನಿಧಿಗಳ ಸಲಹೆಯಂತೆ ಸಾರ್ವಜನಿಕರು ಈ ಎರಡು ಸರ್ವೇದ ಜಮೀನಿನಲ್ಲಿ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ದಾರೆ. ಆ ಜಮೀನಿನಲ್ಲಿ ಮನೆಗಳನ್ನು ನಿರ್ಮಿಸಿಕೊಂಡು ವಾಸಿಸುವ ಸಾರ್ವಜನಿಕರಿಗೆ ಹಕ್ಕುಪತ್ರ ನೀಡಿ ಅವರಿಗೆ ನಿಜವಾದ ಬದುಕನ್ನ ಕಲ್ಪಿಸಿಕೊಡಬೇಕಾದದ್ದು ಅಧಿಕಾರಿಗಳ ಕೆಲಸವಾಗಿದ್ದು, ಅದಕ್ಕಾಗಿ ಗ್ರಾಮಕ್ಕೆ ಭೇಟಿ ನೀಡಿ ಸರ್ವೆ ಮಾಡಿಸಿ ನಿಜವಾದ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡುವಂತೆ ಸಾರ್ವಜನಿಕರು ಹಲವು ವರ್ಷಗಳ ಬೇಡಿಕೆಯಾಗಿದ್ದು, ಆದರೆ ತಾಲೂಕು ದಂಡಾಧಿಕಾರಿಗಳು ತಹಶೀಲ್ದಾರ್ ಸುರೇಶ್ ಮುಂಜೆ ಅವರು ಪಾಲಬಾವಿ ಗ್ರಾಮಕ್ಕೆ ಭೇಟಿ ನೀಡದೇ ಇರುವುದು ಸಾರ್ವಜನಿಕರ ಹಾಗೂ ದಲಿತರ ಆಕ್ರೋಶಕ್ಕೆ ಕಾರಣವಾಗಿದ್ದಾರೆ. ಪಾಲಬಾವಿ ಗ್ರಾಮದ ವಾರ್ಡ್ ನಂಬರ್ 3ರಲ್ಲಿ ತುಂಬಾ ವರ್ಷಗಳಿಂದ ಜನತಾ ಪ್ಲಾಟ್ ಹಾಗೂ ಬರಲಿಂಗೇಶ್ವರ ಕಾಲೋನಿಯ ಜಮೀನು ಸರ್ವೆ ಮಾಡಬೇಕು ಅಂತ ಸಾರ್ವಜನಿಕರ ಬೇಡಿಕೆ ಇದ್ದು, ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಚೆ ಅವರಿಗೆ ಹೇಳಿದ್ದೇನೆ. ಆ ಜಮೀನು ಸರ್ವೆ ಮಾಡಿಸಿ ನಿಜವಾದ ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಡುವ ವ್ಯವಸ್ಥೆ ಮಾಡ್ತೇನೆ.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದ ಹಿರಿಯರಾಗಿರುವಂಥ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಾಗಿರುವಂಥ ನಾವೆಲ್ಲರೂ ಕೂಡಿಕೊಂಡು ಇಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡೋದೇನೆಂದ್ರೆ, 1993-94ನೇ ಸಾಲಿನಲ್ಲಿ ಈ 2 ಎಕರೆ 27 ಗುಂಟೆ ಒಂದು ಜಮೀನಿನಲ್ಲಿ, ಅಂದರೆ ಒಂದು ಸರ್ವೆ ನಂಬರ್ 227, 1 ಎಕರೆ 9 ಗುಂಟೆ ಒಂದು ಸರ್ವೆ ಆಸ್ತಿಯಲ್ಲಿ ಸುಮಾರು ಒಂದು 65ರಿಂದ 70 ಕುಟುಂಬಗಳು ವಾಸವಾಗಿದ್ದಾವು. ಈಗ 30 ವರ್ಷ ತನಕ ಇಲ್ಲಿ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ಈ ಜನ ನಿವಾಸಿಗಳಿಗೆ ದೊರಕಿಲ್ಲ. ಅದೇ ರೀತಿ 228 ಸರ್ವೆ ನಂಬರ್ 228ರಲ್ಲಿ 1 ಎಕರೆ 38 ಗುಂಟೆ ಆಸ್ತಿ ಇರುವುದರಿಂದ ಈ ಒಂದು 68ರಿಂದ 70 ಕುಟುಂಬಗಳು ಇಲ್ಲಿ ವಾಸವಾಗಿದ್ದಾವೆ. ಇಲ್ಲಿ ಕೂಡ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ದೊರಕಿಲ್ಲ. ಈ ಒಂದು ಹಕ್ಕುಪತ್ರ ವಿಷಯವಾಗಿ ನಾವು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆಗಿರುವಂಥ ಇವರ ಗಮನಕ್ಕೆ, DC ಅವರ ಮೂಲಕ ಇವರ ಗಮನಕ್ಕೆ ತಂದರೂ ಕೂಡ ಮಾನ್ಯ MLA ಸಾಹೇಬರು ಕೂಡ ಇವರಿಗೆ ಕರೆಸಿ ಸ್ಪಾಟಕ್ಕೆ ಹೋಗ್ರಿ, ಅದೇನೈತಿ ಸಮಸ್ಯೆ ಬಗೆಹರಿಸ್ರಿ ಅಂತೇಳಿ, ಸರ್ವೆ ಮಾಡಿರಿ, ಅದರ ಒಂದು ತಂತಿ ಬೇಲಿ ಹಾಕಿಕೊಡ್ರಿ, ಅದಕ್ಕೆ ಸರ್ಕಾರದ ಸವಲತ್ತನ್ನು ಒದಗಿಸಿಕೊಡ್ರಿ ಅಂತೇಳಿ ಅವರು ಆದೇಶ ಮಾಡಿದ್ರು ಕೂಡ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ನಮ್ಮ ಗ್ರಾಮಕ್ಕೆ ಬಂದು ಇಲ್ಲಿವರೆಗೆ ಯಾವುದೇ ರೀತಿಯಾದಂಥ ಕ್ರಮ ತೆಗೆದುಕೊಂಡಿಲ್ಲ. ಅವ್ರು ಯಾಕೆ ಹಿಂದೇಟು ಹಾಕ್ತಾರ ಅನ್ನೋದನ್ನು ಗೊತ್ತಾಗಿಲ್ಲ.
ಎಷ್ಟು ಸಲ ಹೋಗಿರಿ ಶಾಸಕರು ನೀವು ಇವ್ರಿಗೆ ತಹಸೀಲ್ದಾರ್ ಭೇಟಿಗೆ?
ಆದ್ರೆ ಶಾಸಕರ ಗಮನಕ್ಕೆ ತಂದು ನಾವು ಒಂದು 4ರಿಂದ 5 ಬಾರಿ ಶಾಸಕರ ಇವರು ತಹಶೀಲ್ದಾರ ಗಮನಕ್ಕೆ ತಂದು 4ರಿಂದ 5 ಬಾರಿ ಗಮನಕ್ಕೆ ತಂದಿದ್ದೆವು.
ಅಲ್ಲ, ತಹಸೀಲ್ದಾರ್ ಗಮನಕ್ಕೆ ಎಷ್ಟು ಸಲ?
ಮಾನ್ಯ ಶಾಸಕರು ಕೂಡ ಕರೆಸಿ ಹೇಳಿದರು. ಅದಕ್ಕಾಗಿ ಯಾವುದೇ ರೀತಿ ನಮ್ಗೆ ಅಂದ್ರೆ ಜನಸ್ಪಂದನೆ ಮಾಡಿಲ್ಲ ಅವರು.
ಹ್ಞೂ.
ಅದಕ್ಕಾಗಿ ನಾವೆಲ್ಲರೂ ಕೂಡಿಕೊಂಡು ಏನು ಮಾಡಿದ್ವಿ ಅಂದ್ರೆ, ಅವರು ಅಂದರೆ ಸ್ಪಾಟಕ್ಕೆ ಬರ್ತಾರೋ ಇಲ್ಲ ಅನ್ನೋದು ನಮ್ಗೆ ನಿರ್ದಿಷ್ಟವಾಗಿ ಗೊತ್ತಾಗಬೇಕಾಗೈತಿ. ಈಗ ಬರಲಿಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ತಗೊಳಕ್ಕೂ ತಯಾರದೀವು. ಅದಕ್ಕೆ ಏನಂತಾರೆ ಅಂದ್ರೆ ಈ ಒಂದು
ಅದೇ ರೀತಿ ಮತ್ತೆ ಕೆಳಗಿನ ಸರ್ವೆ.
ಯಾವ್ದು ರೀ ಎರಡು ಸರ್ವೆ ನಂಬರ್ದಲ್ಲಿ ಏನು ವಾಸವಾಗಿರೋಂಥ ಈ ನಿವಾಸಿಗಳಿಗೆ ಏನದಾರು ಅಂದ್ರೆ ಈ ಜನಸಮೂಹ ಏನೈತಿ, ಯಾವುದೇ ರೀತಿ ಸರ್ಕಾರದ ಸವಲತ್ತು ದೊರಕಿಲ್ಲ. ಆ ಒಂದು ಮಾನ್ಯ ದಂಡಾಧಿಕಾರಿಗಳು ಇಲ್ಲಿ ಬಂದು ಸ್ಪಾಟಕ್ಕೆ ವಿಸಿಟ್ ಕೊಟ್ಟು ಅದನ್ನ ಸರ್ವೆ ಮಾಡಿ ಅಥವಾ ಹಕ್ಕುಪತ್ರವನ್ನು ಒದಗಿಸಿಕೊಡುವಂಥ ವ್ಯವಸ್ಥೆ ಮಾಡ್ರಿ ಅಂದ್ರೆ ಜನರಿಗೆ ಒಂದು ಅನುಕೂಲ ಆಗುವಂಥ ಒಂದು ರೀತಿ ಆಗ್ತೈತಿ. ಅದಕ್ಕಾಗಿ ನಾವು ಮತ್ತೊಮ್ಮೆ ಕೇಳ್ಕೊತೀವಿ, ಇದೊಂದು ಲಾಸ್ಟ್ ಒಂದು ವಾರ್ನಿಂಗ್ ಅಂತ ಹೇಳ್ತೀವಿ. ಇದಕ್ಕೆ ನಮ್ಮ ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಮುಂದಿನ ಕ್ರಮ ನಾವು ಎಲ್ಲರೂ ಕೂಡಿಕೊಂಡು ಪಂಚಾಯತ್ ಆಗಿರ್ಬೋದು, ಜನ ನಾವು ಹಿರಿಯರಾಗಿರ್ಬೋದು, ಅಥವಾ ಎಲ್ಲರನ್ನೂ ಕರ್ಕೊಂಡು ನಾವು ಮುಂದಿನ ಕ್ರಮವನ್ನು ನಾವು ಮಾನ್ಯ ಶಾಸಕರ ಕಡೆ ಆಗಿರ್ಬೋದು ಅಥವಾ MLA ಇವ್ರ ಕಡೆ, DC ಅವ್ರ ಕಡೆ ಆಗಿರ್ಬೋದು, AC ಅವ್ರ ಕಡೆ ಆಗಿರ್ಬೋದು, ಇಲ್ಲಾಂದ್ರೆ ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಆದರೂ ಹೋಗಿ ಅದನ್ನೊಂದು ಅವ್ರ ಗಮನಕ್ಕೆ ತರುವಂಥ ವ್ಯವಸ್ಥೆ ಮಾಡ್ತೀವಿ. ಆದಷ್ಟು ತ್ವರಿತಗತಿಯಲ್ಲಿ ನಾವು ತಾಲೂಕು ದಂಡಾಧಿಕಾರಿಗಳು ಬರಬೇಕು, ತಹಶೀಲ್ದಾರ್ ಇಲ್ಲಿ ಬರ್ಬೇಕು ರೀ, ಅವರೇ ಬರಬೇಕು.
ಅಲ್ಲ, ಯಾರು ಬರ್ಬೇಕಂತೀರಿ ನೀವು ಇಲ್ಲಿ? ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನೈತೆ ಸಮಸ್ಯೆನ ಆಲಿಸಿ ತಂತಿ ಬೇಲಿ ಹಾಕಿ ಸರ್ವೆ ಮಾಡಿ ನಮ್ಮೆಲ್ಲ ಹಕ್ಕುಪತ್ರ
ಹ್ಞೂ.
DSP.
ಕೊಡುವಂಥ ವ್ಯವಸ್ಥೆನ ಮೊದಲು ಮಾಡಬೇಕು.
ತಮ್ಮ ಹೆಸರೇನು ರೀ?
ನನ್ನ ಹೆಸರು ಕುಮಾರ್ ತೆಲಗಡೆ, ಪಾಲ್ವಾಯಿ ಗ್ರಾಮದ ನಿವಾಸಿ.
ಕಳೆದರೆ 2 ತಿಂಗಳ ಹಿಂದೆ ತಹಶೀಲ್ದಾರ್ ಸುರೇಶ್ ಮುಂಜೆ ಸಾಹೇಬ್ರಿಗೆ ಮನವಿ ಮಾಡಿ ಸರ್ವೆ ಮಾಡಿಸಿ ನಮಗೆ ಹಕ್ಕು ಪತ್ರ ನೀಡಿರಿ ಅಂತ ತಿಳಿಸಿದ್ರು ಎಂದರು. ಇನ್ನು ಸಾರ್ವಜನಿಕರಿಗೆ ಹಾರಿಕೆ ಉತ್ತರ ಕೊಡುತ್ತಾ ಸರ್ವೆ ಕಾರ್ಯವನ್ನ ಮುಂದೂಡುತ್ತಾ ಬರುತ್ತಿರುವುದು ತಹಶೀಲ್ದಾರ್ ಸುರೇಶ್ ಮುಂಜೆ ಅವರ ನಡೆಯು ನಿವಾಸಿಗಳು ಹಾಗೂ ದಲಿತ ಸಮುದಾಯದವರಿಗೆ ಬೇಸರ ತಂದಿದೆ. ಇದೇ ರೀತಿ ಮುಂದುವರೆದರೆ ನಾವು ಮುಂದೊಂದು ದಿನ ಪ್ರತಿಭಟನೆ ಮಾಡುವುದು ನಿರ್ಧಾರವನ್ನ ಕೈಗೊಳ್ಳಬೇಕಾಗತ್ತೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭು ಕರೋಶಿ, ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸದಾಶಿವ ಭಂಡಾರಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ರಮೇಶ್ ಉಳ್ಳಾಗಡ್ಡಿ, ಸಾಗರ್ ಕುರಬೆಟ್ಟಿ, ಶಿವಾಜಿ ಮೇತ್ರಿ, ಕುಮಾರ್ ತೆಳಗಡೆ, ಮಹಾಲಿಂಗ್ ಬಳಿಗಾರ್, ಹೈದರ್ ಮುಜವಾರ್, ಮಹಾಲಿಂಗ್ ಜನವಾಡ್, ರಾಮಪ್ಪ ಮಾದರ್ ಮತ್ತಿತರರು ಉಪಸ್ಥಿತರಿದ್ದರು.